Hi all, welcome back to our YouTube channel. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಏನಂತಂದರೆ, ಏಕಾದಶಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಾನು, ಪಾಪು ಮತ್ತು ಕಿರು ಮೂವರು ಜನ ಹೋಗ್ತಾ ಇದ್ದೀವಿ. ನಾವು ಹೊರಟಾಗ ಆಲ್ರೆಡಿ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಈವ್ನಿಂಗ್ ಹೋಗ್ತಾ ಇರೋದು. ಬೈಕಲ್ಲಿ ಹೊರಟ್ವಿ. ಚಿನ್ನುನ ಮಿಡ್ಲಲ್ಲಿ ಕೂರಿಸ್ಕೊಂಡಿದ್ದೀವಿ. ಮತ್ತು ತುಂಬ ಚಳಿ ಇತ್ತು, ಅದಕ್ಕೆ ಚಿನ್ನುಗೆ ಕವರ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಚಿನ್ನು ಆಯ್ ಮಾಡು ಅಂತಂದರೆ ನೋಡ್ತಾ ಇದ್ದಾನೆ, ನಾನು ವೀಡಿಯೋ ಮಾಡ್ತಾ ಇರೋದಾ, ಏನು ಮಾಡ್ತಾ ಇದ್ದೆ ನಮ್ಮಮ್ಮ ಅಂತ. ಆಮೇಲೆ ಕೊನೆಗೆ ಆಯ್ ಮಾಡ್ದ. ತುಂಬ ಖುಷಿ ಆಯಿತು. ಚಿನ್ನನ ಔಟ್ಸೈಡ್ ಕರ್ಕೊಂಡು ಹೋಗೋದಕ್ಕೆ ತುಂಬ ಖುಷಿ ಆಗುತ್ತೆ. ನಾನು ಹೇಳಿದೆಲ್ಲ ನಾನು ಏನು ಹೇಳ್ಕೊಟ್ರು ಮಾಡ್ತಾ ಇರ್ತಾನೆ. ಸೊ ಅದಕ್ಕೆ ಖುಷಿ ಆಗುತ್ತೆ ಚಿನ್ನನ ಔಟ್ಸೈಡ್ ಕರ್ಕೊಂಡು ಹೋಗೋದಕ್ಕೆ. ನಾವು ಇನ್ನೇನು ಟೌನ್ ರೀಚ್ ಆದ್ವಿ. ಏಕಾದಶಿ ಜಾತ್ರೆಗೆ ನೋಡಿದ್ರೆ ಸಾಕು, ಅಷ್ಟು ಖುಷಿ ಆಗ್ತಾಯಿತ್ತು. ಅಷ್ಟು ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ರೋಡ್ ಫುಲ್ಲೆಲ್ಲ ಒಂಥರ ವೈಬ್ ಸಖತ್ತಾಗಿತ್ತು. ನಾನು ವೀಡಿಯೋ ಮಾಡ್ತಾಯಿದ್ದೆ, ಪವರ್ ಹೋಗ್ಬಿಡ್ತು ಅಷ್ಟರೊಳಗಡೆ. ಅಯ್ಯೋ, ವೀಡಿಯೋ ಮಾಡಬೇಕಾದ್ರೆ ಪವರ್ ಹೋಯ್ತಲ್ಲ ಅಂತ ಸ್ವಲ್ಪ ಫೀಲ್ ಆಯಿತು, ಗಿಲ್ಟಿ ಫೀಲ್ ಆಯಿತು. ಎಲ್ಲ ತೋರಿಸ್ಬೋದಿತ್ತಲ್ಲ ನೀಟಾಗಿ ಅಂತ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಪವರ್ ಬಂತು. ಅಷ್ಟರೊಳಗಡೆ ನಾವು ಸರ್ಕಲ್ ರೀಚ್ ಆಗಿದ್ವಿ. ಜಾತ್ರೆ ಇರೋದ್ರಿಂದ ತುಂಬ ಕ್ರೌಡ್ ಇತ್ತು, ವೆಹಿಕಲ್ಸ್ ಎಲ್ಲ ತುಂಬಾ ಇದ್ವು. ತುಂಬ ಖುಷಿ ಆಗ್ತಾಯಿತ್ತು ನಮ್ಮ ಚಿನ್ನುಗೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇಷ್ಟೊಂದು ಜನ ನೋಡೇ ಇರಲಿಲ್ಲ ಅವನು ಯಾವತ್ತೂ. ಆಮೇಲೆ ಟೆಂಪಲ್ ಹತ್ರ ಹೋಗೋದಕ್ಕೆ ಸ್ವಲ್ಪ ಮುಂದೆಗಡೆ ಫೋಟೋ ತೊಗೊಂಡ್ವಿ. ವಿಡಿಯೋ ನೋಡು, ಆಯ್ ಮಾಡು ಅಂತಂದ್ರು ಆಯ್ ಮಾಡ್ತಿಲ್ಲ ನಮ್ಮ ಚಿನ್ನು.
ಹಾ, ವೆರಿ ಗುಡ್. ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಚಿನ್ನು. ಮಾಡಲ್ವಾ? ಹಾ, ಸೂಪರ್ ಮಕ್ಳೇ.
ನೆಕ್ಸ್ಟು ಇಲ್ಲೊಂದು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಒಳಗಡೆ ಹೋಗ್ತಾ ಇದ್ವಿ. ನಾವು ಈವ್ನಿಂಗ್ ಹೋಗಿದ್ವಲ್ಲ, ತೇರು ಆಲ್ರೆಡಿ ಆಫ್ಟರ್ನೂನಲ್ಲೇ ಬಂದಿತ್ತು ಸರ್ಕಲ್ಗೆ. ತೇರಿಗೆಲ್ಲ ಕೈ ಮುಗ್ದು ಬರೋದಕ್ಕೆ ಚಿನ್ನೂನು ಮತ್ತು ಕಿರು ಹೋಗ್ತಾ ಇದ್ದಾರೆ. ದೇವ್ರು ಇನ್ನೂ ತೇರೊಳಗಡೆನೇ ಇತ್ತು. ಕೈ ಮುಗಿದು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೂವು ತೊಗೊಂಡು ಬರ್ತಾ ಇದ್ದಾರೆ. ತೇರಿಗೆ ಈವ್ನಿಂಗ್ ಕೂಡ ಬಾಳೆಹಣ್ಣು ಹೊಡಿತಾ ಇದ್ರು. ಬಾಳೆಹಣ್ಣು ಫೋಕಸ್ ಕಲ್ಸಕ್ಕೆ ಹೋಗಬೇಕು, ಬಟ್ ಅಲ್ಲಿ ರೀಚ್ ಆಗ್ತಾನೆ ಇರಲಿಲ್ಲ. ಎಲ್ಲೋ ಒಂದೊಂದು ರೀಚ್ ಆದರೆ ಒಂದೊಂದು ನಮ್ಮ ಮೇಲೆ ಎಲ್ಲ ಬೀಳ್ತಾ ಇತ್ತು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದು ತೇರನ್ನ. ಮತ್ತು ಅಲ್ಲಿಂದ ನೆಕ್ಸ್ಟು ತೇರಿಗೆಲ್ಲ ಬಾಳೆಹಣ್ಣೆಲ್ಲ ಒಡೆದಿದ್ದಾದ್ಮೇಲೆ, ನಮಸ್ಕಾರ ಎಲ್ಲ ಮಾಡಿದಾದ್ಮೇಲೆ ಏನಾದರೂ ಮನೆಗೆ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಡೆಕೋರೇಟ್ ಐಟಮ್ ಹತ್ರ ಬಂದ್ವಿ. ಅಲ್ಲೊಂದು ತಗೊಂಡು ನೆಕ್ಸ್ಟ್ ಇಲ್ಲಿ ಕಡಲೆಪುರಿ ಅಂಗಡಿ ಹತ್ರ ಎಲ್ಲ ನೀಟ್ ನೋಡ್ಕೊಂಡು ಹೋಗ್ತಾ ಇದ್ವಿ, ಏನೇನು ಇಟ್ಟಿದ್ದಾರೆ, ಆ ಜಾತ್ರೆಲಿ ಏನೇನು ತಗೋಬೋದು ಅಂತ. ನೆಕ್ಸ್ಟ್ ಇಲ್ಲಿ ನಮ್ಮ ಚಿನ್ನುನ ಇದು ಕೂರ್ಸೋಣ ಅಂತ ಬರ್ತಾ ಇದ್ದೀವಿ. ಎಲ್ಲರೂ ಆಡೋದು ನೋಡಿಬಿಟ್ಟು ನಮ್ಮ ಚಿನ್ನು, ಅಪ್ಪ ನಾನು ಕೂರ್ತೀನಿ, ಅಮ್ಮ ನಾನು ಕೂರ್ತೀನಿ ಅಂತಿದ್ದ. ಅಷ್ಟರೊಳಗಡೆ ಅವ್ರ ಅಪ್ಪಾಜಿ, ಸರಿ ಬಿಡು ಕೂರ್ಸೋಣ, ಫಸ್ಟು ದೇವಸ್ಥಾನದ ಒಳಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
ದೇವ್ರದ್ದು ದರ್ಶನ ಎಲ್ಲ ಆದಮೇಲೆ ಪ್ರದಕ್ಷಿಣೆ ಹಾಕೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಿ ಮತ್ತು ಇನ್ನೊಂದ್ಸರಿ ದೇವ್ರಿಗೆ ನಮಸ್ಕಾರ ಮಾಡಿ ದೇವ್ರು ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಚೆನ್ನಾಗಿ ಅಲಂಕಾರ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಔಟ್ ಇನ್ಸೈಡು ಕೂಡ ಅಷ್ಟೇ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಡೆಕೋರೇಷನ್ ತುಂಬ ಚೆನ್ನಾಗಿತ್ತು. ಮತ್ತು ಪಾಪು ಏನಾದರೂ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಅವನು ಕಾರ್ ತೋರಿಸ್ತಾ ಇದ್ದ. ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ಕಾರಲ್ಲಿ ಕೂರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಕೂರಿಸಿದೀವಿ. ಇನ್ನೂ ಅದು ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಅವನು ಆಲ್ರೆಡಿ ಸ್ಟೇರಿಂಗ್ ಇಟ್ಕೊಂಡು ಡ್ರೈವ್ ಮಾಡೋ ಥರ ಕೂತಿದ್ದಾನೆ. ಆಮೇಲೆ ನಾನು ಸ್ವಲ್ಪ ಸ್ಲೋಲಿ ಮೂವ್ ಮಾಡಿದೆ, ಭಯ ಪಡ್ತಾನೆ ನೋಡೋಣ ಅಂತ ಹೇಳ್ಬಿಟ್ಟು. ಬಟ್ ಅವನು ಭಯ ಏನೂ ಪಟ್ಕೊಂಡಿಲ್ಲ, ಫುಲ್ ಹ್ಯಾಪಿ ಹ್ಯಾಪಿಯಾಗಿದ್ದ. ಸೊ ನಿಧಾನಕ್ಕೆ ಮೂವ್ ಮಾಡ್ತಾಯಿದ್ರು, ತುಂಬ ಖುಷಿ ಆಗ್ತಾಯಿತ್ತು. ಚಿನ್ನುನ ಫಸ್ಟ್ ಟೈಮ್ ಈ ಥರದ್ರಲ್ಲಿ ಕೂರಿಸಿರೋದು. ಚಿನ್ನು ಭಯ ಪಡ್ತಾನೆ ಅಂತ ಅಂದ್ಕೊಂಡಿದ್ದು, ಬಟ್ ಅವನು ನೀ ಕೂತ್ಕೊಂಡಿದ್ದ. ಹಂಗಾರೆ ಆಗ್ತಾನೆ ಅಂತ ಅಲ್ಲಿಗೊಂದು ಕಾನ್ಫಿಡೆನ್ಸ್ ಬಂತು, ಕೂರಿಸ್ಬೋದು ಅಂತ. ಮತ್ತು ಪೇರೆಂಟ್ಸು ಎಲ್ಲ ಸಿಂಗ್ ಸಿಂಗಲ್ ಪಾಪುಗಳೇ ಕೂತಿದ್ದು. ಪೇರೆಂಟ್ಸ್ ಎಲ್ಲ ಹಿಂದೆಗಡೆ ನಿಂತ್ಕೊಂಡಿದ್ರು, ಕವರ್ ಮಾಡ್ಕೊಂಡಿದ್ರು ಅವ್ರವ್ರ ಮಕ್ಳ ಜೊತೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡಿ ಎಲ್ಲ ಆಲ್ಮೋಸ್ಟ್ ಒಂದೂವರೆ ವರ್ಷ, ಎರಡು ವರ್ಷ ಈ ಥರದ ಪಾಪುಗಳೇ ಅಲ್ಲಿರೋದು. ಎಲ್ಲ ಪೇರೆಂಟ್ಸು ಸುತ್ತ ನಿಂತ್ಕೊಂಡಿದ್ರು, ಎಲ್ಲಿ ಬಿದ್ದೋಗ್ಬಿಡ್ತಾರೆ ಅಂತ.
ಸೂಪರ್ ಸೂಪರ್ ಸರಿ ಸರಿ ಮಾಡು, ಹಿಂಗೆ ಹಿಂಗೆ ಹಿಂಗೆ. ಸೂಪರ್ ಸೂಪರ್ ಜನ ಸೂಪರ್. ಏ ತಕ್ಕಳ ತಕ್ಕಳ ನೀನು. ಲೇ, ಅಲ್ಲಿ ಯಾರು ಇಲ್ಲ, ಆ ಕಡೆಗೆ ಹೋಗ್ ಒಂಚೂರು. ಹಿಂದೆ ಹೋಗಿ, ಹಿಂದೆ ಬಾ.
ನೆಕ್ಸ್ಟ್ ಬೇರೆ ಏನಾದರೂ ಗೇಮ್ ಆಡ್ಸೋಣ ಅಂತ ನೋಡ್ತಾ ಇದ್ವಿ. ಎಲ್ಲ ದೊಡ್ಡ ದೊಡ್ಡದು ಗೇಮ್ ಇದ್ದಿದ್ದು, ಮತ್ತು ತುಂಬ ಜೋರಾಗಿ ಬರೋ ಅಂಥದ್ದೇ ಗೇಮ್ಸ್ ಎಲ್ಲ ಇದ್ದಿದ್ದು. ತುಂಬ ಹೆದ್ರ್ಕೊಂತಾನೆ ಅಂತ ಹೇಳಿ ಬೇರೆ ಏನಾದರೂ ತೊಗೊಳೋಣ ಅಂತ ಹೇಳ್ಬಿಟ್ಟು ಅದೆಲ್ಲ ಗೇಮ್ಸಿಂದ ಔಟ್ಸೈಡ್ ಬಂದು ನೋಡ್ತಾ ಇದ್ವಿ, ಏನು ತೊಗೊಳೋಣ ನಮ್ಮ ಚಿನ್ನುಗೆ, ಏನು ತೊಗೊಂಡ್ರೆ ಅವ್ನು ಖುಷಿ ಆಗ್ತಾನೆ ಅಂತ. ಮತ್ತು ಅದು ಬಲೂನ್ಸು ಅಲ್ಲೆಲ್ಲ ಲೈಟ್ ಬರ್ತಾಯಿತ್ತು, ಅದು ಬೇಕು ಅಂತ ಅಂದ. ಮತ್ತು ಅವ್ರ ಅಪ್ಪಾಜಿ ಅದನ್ನು ಕೊಡಿಸ್ಬಿಟ್ಟು ಆ ಗದೆ ಥರ ಇದೆ ಅಂತೇಳಿ ನೋಡ್ತಾ ಇದ್ದ. ಅವ್ನು ನಮ್ಮ ಚಿನ್ನುನೇ ಲೈಟ್ ಆನ್ ಮಾಡೋನು ಮತ್ತು ಆಫ್ ಮಾಡೋನು. ಅದು ಕೊಡ್ಸೋದಕ್ಕೆ ಫುಲ್ ಖುಷಿಯಾಗಿದ್ದ. ನಮ್ಮ ಚಿನ್ನುಗೆ ಸ್ವಲ್ಪ ಟಾಯ್ಸ್ ಎಲ್ಲ ತೊಗೊಂಡ್ವಿ.
ನಾವು ಜಾತ್ರೆ ಮುಗಿಸ್ಕೊಂಡು ಬರೋ ಅಷ್ಟರೊಳಗಡೆ ಆಲ್ರೆಡಿ ಒಂದು ಟೆನ್ ತರ್ಟಿ ಆಗಿತ್ತು. ಮತ್ತು ಇನ್ನೊಂದು ಸರಿ ಬಂದು ತೇರತ್ರ ನಮಸ್ಕಾರ ಮಾಡಿಕೊಂಡು ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ಎಲ್ಲ ಕ್ರೌಡೆಲ್ಲ ಕಮ್ಮಿ ಆಗಿದೆ. Thank you for watching. Bye.